ಹನ್ನೆರಡನೇ ಶತಮಾನದೊಳಗ ವಿಶ್ವಗುರು ಬಸವಣ್ಣನವರು ಸಾವಿರಾರು ವೇಶ್ಯೆಯರನ್ನ ನೀ ಅಂದಂಗ ನಮ್ಮ ಮುಸಲ್ಮಾನ ಜಾತಿ ಒಳಗ ಈಕಿನ ಕೊಟ್ಟು ಮದುವೆ ಮಾಡಬಹುದಾಗಿತ್ತು. ಆದ್ರ ಜೀವನದಾಗ ಅಳವಡಿಸಿಕೊಂಡು ವಿಶ್ವವನ್ನ, ವಿಶ್ವದ ಜನಾಂಗವನ್ನ ಪ್ರೀತಿಸುವವನೇ ನಿಜವಾದ ಮುಸಲ್ಮಾನ. ಈ ಮಾತನ್ನ ನಾನು ಹೇಳ್ತಾ ಇಲ್ಲಪ್ಪ, ಮೊಹಮ್ಮದ ಪೈಗಂಬರರು ಹೇಳಿದ್ದು. ಅವರ ತತ್ವವನ್ನ ಜೀವನದಾಗ ಅಳವಡಿಸಿಕೊಂಡು ಬದುಕುತ್ತಿರುವ ನಾನು ಅಪ್ಪಟ ಬ್ರಹ್ಮಚಾರಿ. ಇನ್ನು ಈ ನನ್ನ ಮಗಳು ಶೀಲಾ ನನ್ನ ಕೈಯಾಗ ಸಿಕ್ಕಿದ್ದು ಸಾವಿರ ದೌಡಿ ಒಳಗ. ಅಲ್ಲಿಂದ ಆಕಿನ ಪಾರು ಮಾಡಿ ನನ್ನ ಮನೆ ಕರ್ಕೊಂಡು ಬಂದು ಸಂಸ್ಕಾರವಂತರಾಗಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದೆ. ನೀ ಅಂದಂಗ ನಮ್ಮ ಮುಸಲ್ಮಾನ ಜಾತಿ ಒಳಗ ಈಕಿನ ಕೊಟ್ಟು ಮದುವೆ ಮಾಡಬಹುದಾಗಿತ್ತು. ಆದ್ರ ಈಕೆ ಹುಟ್ಟಿನ ಮೂಲ ಅರಿತಿರುವ ನಾನು ಧರ್ಮಕ್ಕೆ ದ್ರೋಹ ಆಗ್ಬಾರ್ದು ಅಂತ ಹಿಂದೂ ಧರ್ಮದೊಳಗ ಹುಟ್ಟಿರುವ ಈ ಕೂಸಿನ ಲಿಂಗವಂತರ ಪದ್ಧತಿಯ ಪ್ರಕಾರನೇ ಬೆಳೆಸಿ ಆಚಾರವಂತನಾದ ನನ್ನ ಗೆಳೆಯನ ಮನೆಗೆ ಸೊಸೆಯನ್ನಾಗಿ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೀನು ವೇಶ್ಯ ಸಹವಾಸ ಮಾಡಿದ್ದು ಮದುವೆಗಿಂತ ಮುಂಚಿತವಾಗಿ ನನಗೆ ಗೊತ್ತಿತ್ತಪ್ಪ. ಆದ್ರೂ ನಿನಗ ಕೊಟ್ಟ ಮದುವೆ ಮಾಡಿನಲ್ಲೋ, ನಿನಗ ಕೊಟ್ಟ ಮದುವೆ ಮಾಡೀನಿ. ನೀನು ವ್ಯಸನಿಯಾಗಿದ್ರು ನಿನ್ನ ಬಾಳು ಹಸನ ಮಾಡೋ ಹೆಂಡತಿ ನಿನಗೆ ಸಿಕ್ಕಾಳ. ಆಕಿ ಕೂಡ ಚಂದಾಗಿ ಬಾಳೆ ಮಾಡಪ್ಪ, ನಿನ್ನ ಬಾಳು ಬಂಗಾರ ಆಗುತ್ತ.
ಈ ನಿಮ್ಮ ಗೊಡ್ಡು ತತ್ವ ಹಾಡು ಪುರಾಣ ನನಗ್ ಬೇಕಾಗಿಲ್ಲ. ನನಗೆ ಸುಖ ಶಾಂತಿ ನೆಮ್ಮದಿ ಎಲ್ಲಿ ಸಿಗುತ್ತೋ ನಾನು ಅಲ್ಲಿಗೆ ಹೋಗ್ತೀನಿ.
ನೋಡ್ದೇನೋ ಇಮಾಮಿ, ನೋಡ್ದೇನೋ ಇವನ ಉದ್ದಟತನಾನ. ನೀನು ಅವಂಗ ಬುದ್ಧಿ ಹೇಳಿದ್ದು ಬೋರ್ಗಲ್ಲಿ ಮೇಲೆ ಮಳೆ ಸುರಿದಂಗಾತು.
ಗೌಡ, ನಿನ್ನ ಮಗನ ಕರ್ಮ ಇನ್ನೂ ಕಳೆದಿಲ್ಲಪ್ಪ. ಕರ್ಮ ಕಳೆಯೋ ಮಠ ಬುದ್ಧಿ ಕೆಲಸನ ಮಾಡಂಗಿಲ್ಲ. ಅದಕ್ಕಂತಲೇ ಸರ್ವಜ್ಞ ಮೂರ್ತಿಗಳು ಒಂದು ಮಾತು ಹೇಳಿದೇನಪ್ಪ, ಬುದ್ಧಿಯು ಬಲಶಾಲಿಯಲ್ಲ, ಬುದ್ಧಿಯಿಂದ ಕರ್ಮವು ತಿದ್ದಿಕೊಂಡಿಸಲು ಬೇಡ, ಕರ್ಮ ಬುದ್ಧಿಯನ್ನ ಗುದ್ದಿ ಗುದ್ದಿ ಕೊಲ್ಲುವುದಯ್ಯ ಸರ್ವಜ್ಞ ಅಂತ. ಹೋಗ್ಲಿ ಬಿಡಪ್ಪ, ನಿನ್ನ ಮಗ ಏನು ಸಹವಾಸ ಮಾಡಿದಲ್ಲ, ಆ ವೇಶ್ಯ ಮನೆಗೆ ನಾನೇ ಹೋಗಿ ಆಕೆಗೆ ಸರಿಯಾಗಿ ಬುದ್ಧಿ ಹೇಳಿ ನಿನ್ನ ಮಗನ ಸರಿ ದಾರಿಗೆ ತರೋ ಪ್ರಯತ್ನ ಮಾಡ್ತೀನಪ್ಪ, ಪ್ರಯತ್ನ ಮಾಡ್ತೀನಿ.
ಬೇಡ ಇಮಾಮಿ, ನಿನ್ನಂಥವನ ನೆರಳು ಅಂಥ ಪಾಪಿಷ್ಟ ಮನೆ ಮ್ಯಾಗ ಬೀಳಬಾರ್ದು. ನಿನ್ನ ಕೈ ಮುಗಿದು ಕೇಳ್ತೀನಪ್ಪ, ನೀ ಮಾತ್ರ ಅಲ್ಲಿ ಹೋಗಬೇಡ, ಹೋಗಬೇಡ.
ಗೌಡ, ಹನ್ನೆರಡನೇ ಶತಮಾನದೊಳಗ ವಿಶ್ವಗುರು ಬಸವಣ್ಣನವರು ಸಾವಿರಾರು ವೇಶ್ಯರನ್ನ ಶಿವಶರಣೆಯರನ್ನಾಗಿ ಮಾಡಿದರು. ಅವರ ಅಜ್ಞಾನದ ಅಂಧತ್ವ ಅಳಿಸಿ ಜ್ಞಾನದ ದೀಪ ಬೆಳಗಿಸಿ ಶ್ರೇಷ್ಠ ವಚನಗಾರ್ತಿಯರನ್ನಾಗಿಸಿದರು. ಅಂದಾಗ ಸಾಮಾನ್ಯ ಮನುಷ್ಯರಾದ ನಾವು ನಮಗೆ ತಿಳಿದದ್ರಾಗ ಅವರಿಗೂ ಸ್ವಲ್ಪ ತಿಳಿಸಿ ಹೇಳಿ ದಾರಿಗೆ ತರೋ ಪ್ರಯತ್ನ ಮಾಡ್ತೀನಪ್ಪ, ಪ್ರಯತ್ನ ಮಾಡ್ತೀನಿ.
ಇಮಾಮಿ, ನಿನ್ನಷ್ಟು ತಿಳಿದಾವ ನಾನಲ್ಲೋ.
ಗೌಡ.
ನಿನಗೆ ಹೆಂಗ್ ಸರಿ ಕಾಣುತ್ತಾ ಹಂಗ ಮಾಡು. ಬಟ್ ಏನಪ್ಪ, ನನ್ನ ಸೊಸೆ ಕಣ್ಣಾಗಿನ ನೀರ್ ತಪ್ಪಿ ಆಕಿನ ಕೊಂತ ಇರುವಂಗಾದ್ರೆ ಅಷ್ಟ ಸಾಕು.
ನನ್ನ ಸಲುವಾಗಿ ನೀವು ನೊಂದುಕೊಳ್ಳೋದು ಬೇಡ ಮಾವ.